ಕಡಲೆಕಾಯಿ ಬೀಜ ಹುರಿದು ಸಿಪ್ಪೆ ತೆಗ್ದಿದ್ದೀನಿ, ಅದನ್ನು ನಾನು ಜಾರ್ಗೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ರಫಾಗಿ ಆದಮೇಲೆ ಬೆಲ್ಲನ ಹಾಕ್ಕೊಳ್ತೀನಿ. ಬೆಲ್ಲನ ಜಾಸ್ತಿ ಹಾಕಲ್ಲ, ಇದರಲ್ಲೇ ಆಲ್ರೆಡಿ ಸ್ವಲ್ಪ ಸ್ವೀಟ್ ಇರುತ್ತೆ, ಹಂಗಾಗಿ ಇದು ಹೊಂದ್ಕೋಬೇಕಲ್ವ. ಸಕ್ಕರೆ ಬೇಕಂದರೆ ಸಕ್ಕರೆನೂ ಹಾಕೋಬೋದು, ಇಲ್ಲ ಬೆಲ್ಲನಾದರೂ ಹಾಕೋಬೋದು. ನಾನು ಬೆಲ್ಲನ ಹಾಕ್ತಾಯಿದ್ದೀನಿ. ಕೆಲವರು ಬೆಲ್ಲನೂ ಅಷ್ಟೇ ತುಂಬ ಕಪ್ಪಗಿದೆ ಅಂತ ಅಂತಾರೆ. ಅಂಗನವಾಡಿನಲ್ಲಿ ಕೊಡೋದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಸರಿದು ಇಷ್ಟು ಚೆನ್ನಾಗಿ ಬಂದಿದೆ. ಒಳ್ಳೆಯದನ್ನೇ ಫುಡ್ಡನ್ನೇ ಕೊಡ್ತಾರೆ, ಮಕ್ಕಳಿಗೋಸ್ಕರ ಅಲ್ವಾ, ಹಂಗಾಗಿ ಒಳ್ಳೆ ಫುಡ್ಡನ್ನೇ ಕೊಡ್ತಾರೆ, ವೇಸ್ಟ್ ಮಾಡೋಕೆ ಹೋಗ್ಬಾರ್ದು. ನಾನು ಇಷ್ಟು ಬೆಲ್ಲನೇ ಹಾಕಿದ್ದೀನಿ. ಬೆಲ್ಲ ಇಷ್ಟ ಇಲ್ಲ ಅಂದವರು ಸಕ್ಕರೆನ ಹಾಕೋಬೋದು. ನೋಡಿ, ಇದು ಇಷ್ಟು ಇಷ್ಟು ದಪ್ಪಕ್ಕಾಗಿದೆ. ಯಾಕಂದರೆ ಇದನ್ನು ಉಲ್ಟಾ ಸೀದಾ ಮಾಡಿ ಮಾಡಿ ನಾವು ಪೌಡ್ರನ್ನ ಮಾಡ್ಕೋಬೇಕು. ಅಷ್ಟು ಸುಲಭವಾಗಿ ಇದಾಗಲ್ಲ. ರಿವೈಂಡ್ ಹಿಂದೆ ಮುಂದೆ ಮಾಡಿ ಈ ಥರ ಮಾಡ್ಕೋಬೇಕು. ಇದು ಕಡಲೆಕಾಯಿ ಬೀಜ ಮತ್ತು ಬೆಲ್ಲ. ನೀವು ಬೆಲ್ಲ ಇಷ್ಟ ಇಲ್ಲದೆ ಇರೋರು ಸಕ್ಕರೆನ ಹಾಕೋಬೋದು. ನಾನು ಬೆಲ್ಲನ ಹಾಕಿದ್ದೀನಿ. ಈ ಪೌಡ್ರನ್ನ ನಾನು ಸ್ವಲ್ಪ ಜಲ್ದಿ ಮಾಡಿ ಇಟ್ಕೊಂಡಿದ್ದೀನಿ. ಇದಿಲ್ಲ ಅಂತ ಅಂದರೆ ಗೋಧಿ ಹಿಟ್ಟನ್ನು ಹಾಕೋಬೋದು. ನಾನು ಮಿಲೆಟ್ ಲಡ್ಡು ಇರೋದ್ರಿಂದ ನಾನು ಆ ಪೌಡ್ರನ್ನ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಇದಕ್ಕೆ ಹಾಲಿನ ಪೌಡ್ರನ್ನ ಒಂದು ಸ್ವಲ್ಪ ಹಾಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ, ಇದನ್ನು ಜಲ್ದಿ ಮಾಡ್ಕೋಬೇಕು. ಇದನ್ನು ಒಂದೇ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಂದೇ ಒಂದು ಪಿಂಚಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಯಾವುದೇ ಸ್ವೀಟಿಗಾದ್ರೂ ಸ್ವಲ್ಪ ಉಪ್ಪನ್ನ ಹಾಕಬೇಕು, ಆವಾಗನೇ ಒಳ್ಳೆ ಟೇಸ್ಟು. ಇವಾಗ ಈ ಥರ ಮಿಕ್ಸ್ ಆಗಿದೆ. ತುಪ್ಪ ಇಷ್ಟ ಇರೋರು ತುಪ್ಪನೇ ಹಾಕೋಬೋದು. ನಾನು ಎಣ್ಣೆನ ಹಾಕ್ತಾಯಿದ್ದೀನಿ. ಇದಕ್ಕೆ ನೀರೇನು ಹಾಕಬಾರ್ದು, ಹಾಗಾಗಿ ನಾನು ಒಂದೆರಡು ದೊಡ್ಡ ಸೌಟಷ್ಟು ಎಣ್ಣೆ ಹಾಕಿದ್ದೀನಿ. ನಾನು ನೀರೇನು ಹಾಕಂಗಿಲ್ಲ ಇದಕ್ಕೆ. ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನಾವು ಎಣ್ಣೆನಲ್ಲೇ ಮಿಕ್ಸ್ ಮಾಡೋ, ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಆಗುತ್ತೆ.
ಈಗ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಗಸಗಸೆನ ಹಾಕ್ತಾಯಿದ್ದೀನಿ. ಗಸಗಸೆ ಬೇಡ ಅಂತನ್ನೋರು ದೊಡ್ಡದಾಗಿ ಕಾಣಿಸುತ್ತೆ, ಬಿಳಿ ಎಳ್ಳು ಬೇಕಾದ್ರೂ ಹಾಕೋಬೋದು. ನಾನು ಗಸಗಸೆನ ಹಾಕಿದ್ದೀನಿ. ಇವಾಗ ನಾನು ಈ ಪಾತ್ರೆನಲ್ಲಿ ಸ್ಟ್ಯಾಂಡ್ ಇಡೋ ಬದಲಿಗೆ ನಾನು ಈ ಪಾತ್ರೆಗೆ ಇಟ್ಕೊಳ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನೋ ತುಪ್ಪನೋ, ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಹಾಕೋಬೋದು. ನಾನು ಬಟರ್ ಪೇಪರ್ ಇಲ್ಲ ನನ್ನ ಹತ್ರ, ನಾನು ಹಂಗೆ ಡೈರೆಕ್ಟಾಗಿ ಇಡ್ತೀನಿ ಇದ್ರ ಮೇಲೆ. ಫಸ್ಟು ಇದಕ್ಕೆ ಎಣ್ಣೆನ ನೀಟಾಗಿ ಈ ಥರ ಎಲ್ಲ ಕಡೆಗೂ ಹರಡೋ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ಒಂದು ತಟ್ಟೆ ಇಟ್ಕೊಳ್ಳೋಣ, ಮತ್ತು ಈ ತಟ್ಟೆಗೂ ಸಹ ಹೀಗೆ ಮಾಡ್ಕೊಳ್ಳೋಣ. ಇಟ್ಟು ಈ ಲೆವೆಲ್ಗಿದೆ, ಗಟ್ಟಿಗೆ ಇದೆ, ಏನಂತ ತೆಳ್ಳಗೇನು ಮಾಡಿಲ್ಲ. ಇದನ್ನು ಒಂದು ನಮಗೆ ಯಾವ ಗಾತ್ರ ಬೇಕು ಅಷ್ಟು ಗಾತ್ರ ತೊಗೊಬಿಟ್ಟು ನಮಗೆ ಬಿಸ್ಕೆಟ್ ಯಾವ ಸೈಜಿಗೆ ಬೇಕು ಆ ಸೈಜಿಗೆ, ತೀರ ತೆಳ್ಳಗೂ ಮಾಡಬಾರ್ದು. ಎಳ್ಳಾದರೆ ಹೈಟ್ ಇರುತ್ತೆ, ಬೇಗ ಮೆತ್ಕೊಳ್ಳುತ್ತೆ. ಇದು ಗಸಗಸೆ ಎಲ್ಲ ಹೈಟ್ ಕಡಿಮೆಗಿದೆ ನೋಡಿ, ಈ ಥರ ಮಾಡ್ಕೊಳ್ಳೋಣ. ಇದು ಹಿಟ್ಟಿದೆ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಅಂಗನವಾಡಿದು ಮಿಲೆಟ್ ಲಡ್ಡು ಅಂತ ಇದೆ ಅಂತ ಅಂದ್ಬಿಟ್ಟು ನಾನು ಮಾಡಿದ್ದೀನಿ. ಇದಿಲ್ಲ ಅಂದ್ರೂ ಸಹ ಗೋಧಿ ಹಿಟ್ಟಿನಲ್ಲಿ ಸೇಮ್ ನಾವೇನು ಇವಾಗ ಮಾಡಿದ್ದೀವಿ ಆ ಥರ ನಾವು ಗೋಧಿ ಹಿಟ್ಟಲ್ಲಿ ಮಾಡ್ಕೋಬೋದು. ಇದ್ರ ಬದಲಿಗೆ ನಾನು ಮಿಲೆಟ್ ಲಡ್ಡು ಪೌಡ್ರ್ ಹಾಕಿದ್ದೀನಲ್ಲ, ಆ ಬದಲಿಗೆ ನಾವು ಗೋಧಿ ಹಿಟ್ಟನ್ನು ತೊಗೋಬೋದು. ನಾನು ಇಲ್ಲಿ ಕುಕ್ಕರನ್ನು ಫಸ್ಟ್ ಪ್ರೀ ಹಿಟ್ಟಿಗೆ ಇಟ್ಟಿದ್ದೀನಿ ನೋಡಿರಿ. ಅದ್ರ ಮೇಲೆ ಸ್ಟ್ಯಾಂಡ್ ಇಟ್ಬಿಟ್ಟು ಈ ಥರ ಇಟ್ಬಿಟ್ಟು ಇದ್ರ ಮೇಲೆ ಒಂದು ಇನ್ನೊಂದು ಹಿಟ್ಟು, ಇದ್ರ ಮೇಲೆ ಇನ್ನೊಂದು ಇಡ್ತೀನಿ ನಾನು. ಈ ಥರ ಇಪ್ಪತ್ತು ನಿಮಿಷ ರಬ್ಬರ್ ಹಾಕ್ಬಾರ್ದು, ಸುಮ್ಮನೆ ಈ ಥರ ಇಪ್ಪತ್ತು ನಿಮಿಷ ನಿಮಗೆ ಕ್ಲೋಸ್ ಮಾಡಿ ಇಟ್ಕೊಳ್ಳೋಣ. ಟೈಮ್ ನೋಡ್ಕೊಂಡು ನಾನು ಸಣ್ಣ ಸಣ್ಣ ಇಟ್ಟಿದ್ನೆಲ್ಲ ಎಲ್ಲ ಕಚ್ಕೊಂಡಿದೆ. ಒಂದು ಹತ್ತು ನಿಮಿಷ ಆರಬೇಕು. ನಾನು ಇಪ್ಪತ್ತು ನಿಮಿಷ ಬಿಟ್ಟಿದ್ದೀನಿ, ಆರಬೇಕು. ಇದು ಆರಿದ್ಮೇಲೆ ನಾನು ಇದು ಮಾಡ್ತೀನಿ.
ಬಿಸ್ಕೆಟು ಎಷ್ಟು ಚೆನ್ನಾಗಿದೆ ನೋಡಿ. ಒಂಥರ ಇನ್ನೂ ಬಿಸಿ ಇದೆ, ಆದರೂ ನೋಡಿ ಎಷ್ಟು ಚೆನ್ನಾಗಿದೆ, ಬೆಂದಿದೆ ಚೆನ್ನಾಗಿ, ಒಳ್ಳೆ ಟೇಸ್ಟಿಯಾಗೂ ಇದೆ. ಅಂಗನವಾಡಿ ಫುಡ್ಡಲ್ಲಿ ಮಿಲೆಟ್ ಲಡ್ಡು ಅನ್ನೋದ್ರಲ್ಲಿ ನಾನು ಬಿಸ್ಕೆಟ್ ಮಾಡಿದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿರತ್ತೆ, ಆರೋಗ್ಯಕರವಾದದ್ದು. ಮತ್ತು ಅದಿಲ್ಲ ಅಂತಂದರೆ ಪುಷ್ಟಿ ಪ ಮಿಲೆಟ್ ಲಡ್ಡು ಪೌಡ್ರ್ ಇಲ್ಲ ಅಂದರೆ ಗೋಧಿ ಹಿಟ್ಟಲ್ಲೇ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಹೆಲ್ತಿ ಫುಡ್ ಇದು. ಮಾಡಿ ಸ್ನೇಹಿತರೆ, ನೀವು ನಾನು ನನಗೆ ಕಮೆಂಟ್ ಹಾಕಿ ಮಾಡಿಬಿಟ್ಟು ನಾನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.